ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. POWER OF WOMEN ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಒಂದು ಸಿಂಪಲ್ ಆಗಿರೋ ಒಂದು ಮಾವಿನಕಾಯಿ ತಂಬಳಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಅದಕ್ಕೆ ಒಂದು ಮಾವಿನಕಾಯಿಯನ್ನು ಹಾಕಿ ಬೇಯಿಸೋಕೆ ಇಟ್ಕೊಳ್ಳೋಣ. ಅದು ತುಂಬ ಚೆನ್ನಾಗಿ ಮೆತ್ತಗಾಗಿ ಬೇಯುತ್ತೆ. ಮುಟ್ಟಿದರೆ ಹಣ್ಣು ಥರ ಮೆತ್ತಗೆ ಬರುತ್ತೆ. ಅದನ್ನು ಬೇಯಿಸೋಕೆ ಇಟ್ಕೊಳ್ಳೋಣ. ನಂತರ ಅದಕ್ಕೆ ಜೀರಿಗೆ, ಆಮೇಲೆ ಉದ್ದಿನಬೇಳೆ, ಒಣಮೆಣಸು, ಇಂಗು ಮತ್ತು ಸಾಸಿವೆ, ಆಮೇಲೆ ಕರಿಬೇವಿನ ಸೊಪ್ಪು ಮತ್ತು ಎಳ್ಳು ತೊಗೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಸಣ್ಣದು. ಇವಾಗ ಇದು ಬೆಂದಿದೆ. ಇವಾಗ ನೀರನ್ನು ಆರಿಸ್ಬಿಟ್ಟು ಇದಕ್ಕೆ ಮತ್ತೆ ಎಕ್ಸ್ಟ್ರಾ ನೀರು ಹಾಕ್ಕೋಬೇಕು ನಾವು. ನೀರು ಹಾಕಿಬಿಟ್ಟು ಇದು ಇದನ್ನು ಕಿವುಚ್ಕೋಬೇಕು. ನೋಡಿ, ಈ ಥರ ಕೈಯಿಂದ ನೀವು ಅದನ್ನು ಕಿವುಚ್ಕೋಬೇಕು. ನೋಡಿ, ಈ ಥರ ಅದನ್ನ ಕಿವುಚ್ಬಿಟ್ಟು ಅದನ್ನು ರಸ ತೆಗಿಬೇಕು. ನೀರು ಜೊತೆಗೆ ಅದನ್ನು ರಸ ತೆಗೆದುಬಿಟ್ಟು ನೋಡಿ, ಈ ಥರನೇ ಕಿವುಚ್ಕೋಬೇಕು. ಎಕ್ಸ್ಟ್ರಾ ನಾವು ತೆಗೆದಿಟ್ಕೋಬೇಕು. ಇನ್ನೊಂದು ಪಾತ್ರೆಯಲ್ಲಿ ನಾವು ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ, ಸಾಸಿವೆ, ಇಂಗು ಮತ್ತು ಎಳ್ಳು, ಜೀರಿಗೆ ನಾನೇನಲ್ಲಿ ಇಟ್ಕೊಂಡಿದ್ದೀನಿ ಅದಿಷ್ಟನ್ನು ಹಾಕಿಬಿಟ್ಟು ನೀವು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಹಾಕಬೇಕು. ನಂತರ ಅದನ್ನ ನಂತರ ಇದಕ್ಕೆ ನಾವು ಹೆಚ್ಚಿಟ್ಕೊಂಡ ಈರುಳ್ಳಿಯನ್ನು ಹಾಕಬೇಕು. ಇದಕ್ಕೆ ಇದಕ್ಕೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಫ್ರೈ ಆಗೋವರೆಗೂ ಅದನ್ನು ನಾವು ಬೇಯಿಸ್ಕೋಬೇಕು. ನಂತರ ಆ ಕಿವುಚಿಟ್ಕೊಂಡ ರಸವನ್ನು ಇದಕ್ಕೆ ಸೇರಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ತುರಿದ ಕಾಯಿ, ನಂತರ ಉಪ್ಪು ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿಬಿಟ್ಟು ಇವಾಗ ನೀರನ್ನು ಹಾಕಬೇಕು, ನಮಗೆ ಎಷ್ಟು ಬೇಕೋ ಅಷ್ಟು. ಇವಾಗ ಬೆಲ್ಲವನ್ನು ಹಾಕಬೇಕು. ಇವಾಗ ಆಗಿದೆ ಇದು. ನೀವು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ನೀವು ಟೇಸ್ಟ್ ಮಾಡ್ಬೋದು. ತುಂಬ ರುಚಿಯಾಗಿರ್ತದೆ ಫ್ರೆಂಡ್ಸ್. ನೋಡಿ, ಒಮ್ಮೆ ಟ್ರೈ ಮಾಡಿ. Thank you friends.